ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಮಂಜುನಾಥ್ ಅವರಿಂದ ವಿ ಆರ್ ಡಬ್ಲ್ಯೂ ವಿಕಲಚೇತನರಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಸಾಮಾನ್ಯ ಸಭೆ. ಚಾಮರಾಜನಗರ ಜಿಲ್ಲೆಯ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಕೊಳ್ಳೇಗಾಲ ತಾಲೂಕಿನ ಗ್ರಾಮ ಪಂಚಾಯಿತಿಯಲ್ಲಿ we are ಡಬ್ಲ್ಯೂ ಆಗಿ ಕರ್ತವ್ಯ ನಿರ್ವಹಿಸುತ್ತಿರುವ ವಿಕಲಚೇತನರಿಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಮಂಜುನಾಥ್ ರವರು ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ವಿತರಿಸಿ ಮಾತನಾಡಿದ ಶಾಸಕ ಮಂಜುನಾಥ್ ಅವರು ಲ್ಯಾಪ್ಟಾಪ್ಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ we are ಡಬ್ಲ್ಯೂ ಕಾರ್ಯಕರ್ತ ವಿಕಲಚೇತನರಿಗೆ ಸಲಹೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕೊಳ್ಳೇಗಾಲ ತಹಸೀಲ್ದಾರ್ ಬಸವರಾಜು, ಕಾರ್ಯನಿರ್ವಾಹಕ ಅಧಿಕಾರಿ ಗುರುಶಾಂತಪ್ಪ ಬೆಳ್ಳುಂಡಗಿ ಹಾಗೂ ಇನ್ನಿತರ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಹಾಜರಿದ್ದರು.
ಆ, ಹನೂರು ಆ ಕಡೆ ರಾಮಾಪುರ, ಹನೂರು ಮತ್ತು ಒಟ್ನಳ್ಳಿ ಭಾಗ ತಗೊಂಡ್ರೆ ಬಹುಶಃ ನೀವು ಅಂಥ ಏನೋ ದೊಡ್ಡ ಸಮಸ್ಯೆ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಬಟ್ ಆದರೂ ಇರೋದ್ರಲ್ಲಿ ಅಂತೂ ಇಲ್ಲಿ ಅಂತರ್ಜಲ ಪರವಾಗಿಲ್ಲ. ಬಟ್ ಕೆಲವು ಏರಿಯಾ ಒಂದಷ್ಟು ಡ್ರಾಟ್ ಇದೆ. ಅದನ್ನು ಹೊರತುಪಡಿಸಿ ಮಿಕ್ಕಿದ್ದೆಲ್ಲನೂ ಮ್ಯಾನೇಜ್ ಆಗುವಂಥ ಒಂದು ಲಕ್ಷಣ ಇದೆ. ಸೊ ತಾವು ಸಂಕ್ಷಿಪ್ತವಾಗಿ ಪಂಚಾಯತ್ವಾರು, ಆ, ಗ್ರಾಮವಾರು ಒಂಚೂರು ಈ ಎಲ್ಲ ಸಮಸ್ಯೆಗಳನ್ನು ಹೇಳಬೇಕು. ಚಿಕ್ಕಲ್ಲೂರು ಬಹುಶಃ ಒಟ್ಟು ಇಲ್ಲಿ ಫೋರ್ ಹಂಡ್ರೆಡ್ ಟ್ಯಾಂಕ್ಸ್.
ಸರ್. ಆರು ಸಾವಿರದ ಒಂಬೈನೂರ ಮೂವತ್ತೆರಡು ಪ್ರಜಾಸಂಖ್ಯೆ ಇದೆ ಸರ್. ಸಾವಿರದ ಎಂಟುನೂರ ಎಂಬತ್ತೈದು ಕುಟುಂಬಗಳಿವೆ. ಏನು ಸಮಸ್ಯೆ ಇಲ್ಲ ಸರ್, ಕುಡಿಯೋ ನೀರಿನ ಸಮಸ್ಯೆ.
ಅದು ಅದೇ ಆರ್ ಡಬ್ಲ್ಯೂ ಎಸ್ ಅವರು ಅದನ್ನು ಕ್ಲೀನಿಂಗ್ ಒಂದು ನೋಡಿ.
ಸರ್,
ಟ್ಯಾಂಕ್ಗಳನ್ನು ಯಾವಾಗ ಕ್ಲೀನ್ ಮಾಡಿ ಅಂತ ನನಗೆ ಹೆಂಗೆ ಗೊತ್ತಾಗೋದು?
ಟ್ಯಾಂಕ್ಗಳು ಕ್ಲೀನ್ ಮಾಡಿ ಸರ್, ಟೂ ಮಂತ್ಸ್ ಒಂದ್ಸಲ ಮಾಡ್ತೀವಿ ಸರ್.
ಏನು ನಿರ್ದಿಷ್ಟವಾಗಿ ನೀವು ದಾಖಲೆ ಇದೆ ನಿಮ್ಮಲ್ಲಿ ಟೂ ಮಂತ್ಸ್ ಒಂದು ಮಾಡಿದ್ದೀರಿ ಅಂತ?
ಎಲ್ಲ ಮಾಡಿ ಫೋಟೋ ತೆಗೆದು ಎಲ್ಲ ಮಾಡ್ತೀವಿ. ವಾಟರ್ ಮ್ಯಾನ್ ಮುಖಾಂತರ ಮಾಡಿಸ್ತೀವಿ ಸರ್.
ಸರ್, ನಾನು ಕಳೆದ ಮೀಟಿಂಗಲ್ಲಿ ನಿಮಗೆ ಏನು ಹೇಳಿದ್ದೆ ಹೇಳಿ?
ತೊಂಬೆಗಳೆಲ್ಲ ತೊಂಬೆಗಳಿಗೆಲ್ಲ ಪೇಂಟ್ ಮಾಡಿ ಎಲ್ಲ ಶುಚಿತ್ವ ತೊಳೆದು ಎಲ್ಲ ಕ್ಲೀನಾಗಿರ್ಬೇಕು ಅಂತ ಹೇಳಿ, ತೊಟ್ಟೆ, ಕುಡಿಯೋ ನೀರಿನ ತೊಟ್ಟಿಗಳು ಅಥವಾ ದನಗಳ ತೊಟ್ಟಿಗಳು, ವಾಟರ್ ಟ್ಯಾಂಕ್ ಎಲ್ಲ ತೊಳಸ್ಬೇಕು ಅಂತ ಹೇಳಿದ್ರಿ ಸರ್. ಬಣ್ಣ ಮಾಡಿಸ್ಬೇಕು ಅಂತ ಹೇಳಿದ್ರೆ ಎಲ್ಲ ಕ್ಲೀನ್ ಮಾಡ್ತೀವಿ ಸರ್. ಬಣ್ಣ ಎಲ್ಲ ಪೇಂಟ್ ಎಲ್ಲ ಮಾಡ್ತೀವಿ ಸರ್.
ಸರಿ, ನೀವು ಕ್ಲೀನ್ ಮಾಡ್ತಾ ಒಂದು ವಿಧಾನ ಏನಿದೆ ಅದು ಇನ್ನೂ ನನಗೆ ಸಮಾಧಾನಕರವಾಗಿಲ್ಲ. ಬಟ್ ಇನ್ನು ಮುಂದಕ್ಕಾದರೂ ಅದು ಬದಲಾಗಬೇಕು ಅನ್ನೋದು ನನ್ನ ಅಪೇಕ್ಷೆ. ಬಟ್ ನೀವೇನು ಮಾಡ್ತೀರಾ ಅದನ್ನು with photo, G P S photo ಸಮೇತ ಇಲ್ಲ ಅಕಸ್ಮಾತ್ ವಿಡಿಯೋ ಸಮೇತ ಅದನ್ನು ನೀವು ದಾಖಲಿಸ್ಬೇಕಂತೇಳಿ ನಾನು ನಿಮ್ಮನ್ನು ಕೇಳ್ಕೊತೇನೆ.
ಅದೇ ಸರ್.
ಅಲ್ಲಿ ಯಾಕೆ ಈ ಮಾತು ಹೇಳ್ತೇನೆ ಅಂದರೆ, ಸಿ ನಾವು ಸ್ವಚ್ಛವಾಗಿದ್ದರೆ ಅಟ್ಲೀಸ್ಟು ರೋಗಗಳನ್ನು ತಡೆಗಟ್ಬೋದು. ಬಹುಶಃ ಬಂದ ಮೇಲೆ ನಾವು ಎಚ್ಚೆತ್ಕೊಳ್ಳೋದಕ್ಕಿಂತ ಮುಂಜಾಗ್ರತೆ ಕ್ರಮ ಮುಖ್ಯ.
ಹೌದು ಸರ್.
ಸೊ ಆದ ಕಾರಣ ನೀವು ಆ ಒಂದು ನಿಟ್ಟಿನಲ್ಲಿ ಈಗೇನು ಕಳೆದ ಎರಡು ತಿಂಗಳಿಗೊಮ್ಮೆ ಅಂತ ಹೇಳ್ತೀರಲ್ಲ, ಅದಕ್ಕೆ ಏನು ಖರ್ಚು ಮಾಡಿದ್ದೀರಾ, ಯಾಕೆ ಅದು ಒಟ್ಟಾರೆ ಅದೊಂದು ಮಾಹಿತಿ ಇಲ್ಲಿಂದ ಆದರೂ ಒಂದು ಒಂದು ಡೀಟೇಲ್ಡು ರಿಪೋರ್ಟ್ ಇರಲಿ. ನೆಕ್ಸ್ಟ್ ಮೀಟಿಂಗ್ಗೆ ಒಟ್ಟಾರೆ ನಿಮ್ಮ ಒಂದು ಪಂಚಾಯಿತಿಯಲ್ಲಿ ಈಗೇನು ನೂರ ಇಪ್ಪತ್ತೇಳು ತೊಂಬೆಗಳಿವೆ ಅಂತ ಹೇಳ್ತೀರ, ಒಂದೇನೋ ದುರಸ್ತಿ ಅಂತ ಹೇಳ್ತೀರಾ, ಓಕೆ, ನೂರ ಇಪ್ಪತ್ತಾರು ಸ್ಥಿತಿಗತಿಲಿವೆ.
ಓಕೆ ಸರಿ ಸರ್.
ಆ ನೂರ ಇಪ್ಪತ್ತಾರದ್ದು ಒಂದು ನೀವೊಂದು ನೆಕ್ಸ್ಟ್ ಮೀಟಿಂಗ್ ತಗೊಂಡಾಗ ಖಂಡಿತವಾಗ್ಲೂ ಅದು ನನಗೆ ಆ ರೆಫರೆನ್ಸ್ ಬೇಕು.
Okay sir, okay sir.
So ಇಲ್ಲಿಂದಾದರೂ ಅದು ಆಗಲಿ. ಸೊ ಈಗೇನು ನಿಮ್ಮ ಒಂದು ಜವಾಬ್ದಾರಿ ಆಗುತ್ತೆ, ಯಾಕೆಂದರೆ ಅದು ಏನು ಮಾಡ್ತೀರಾ ಅದನ್ನು ಮಾಡಿದ್ದನ್ನು ಸಂಪೂರ್ಣವಾಗಿ ಒಂದು ಜಿ ಪಿ ಎಸ್ ಫೋಟೋ ಅಥವಾ ವಿಡಿಯೋ ಮಾಡಿದ್ರೆ I am sure ಅದು ಚೆನ್ನಾಗಾಗುತ್ತೆ. ಆವಾಗ ಒಂದು ರೆಕಾರ್ಡ್ ಇದ್ದರೆ ಒಳ್ಳೆಯದು. ಸೊ that next ಯಾರೇ ಬಂದು ಕೇಳಿದ್ರು ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಾವು ಹೇಳಲಿಕ್ಕೆ, ಅದ್ರ ಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಅದು ಅವರ ಒಂದು ಬೇಜವಾಬ್ದಾರಿ ಆಗುತ್ತೆ. ಸೊ ನಮ್ಮ ಒಂದು ಜವಾಬ್ದಾರಿ ಏನು ಇದನ್ನು ಮಾಡ್ತಕ್ಕಂಥದ್ದು. ಸೊ ಆ ಕಾರಣಕ್ಕೋಸ್ಕರ ನೀವು ಅದೆಲ್ಲ ಒಂದು ಇದು ಎಲ್ರಿಗೂ ಅನ್ವಯಿಸುತ್ತೆ, ದಯಮಾಡಿ ನೀವು ಒಬ್ಬರೇ ಅಲ್ಲ. ಸೊ ಇದನ್ನೆಲ್ಲರೂ ಇದನ್ನು ನಿರೀಕ್ಷಿಸ್ತಾರೆ ಅಂತ ಹೇಳಿ ತಕ್ಷಣ ಒಂಬತ್ತು ಗ್ರಾಮ ಪಂಚಾಯಿತಿಗಳ ಒಂದು ಏನು ವಿಪತ್ತು ನಿರ್ವಹಣಾ ಒಂದು ಏನು ಕುಡಿಯೋ ನೀರು ಮತ್ತು ಮೇವಿನ ಒಂದು ಅಭಾವದ ಒಂದು ಸಂಕ್ಷಿಪ್ತ ವರದಿ ಮುಂದಿನ ಒಂದು ಬೇಸಿಗೆಯ ಒಂದು ಬವಣೆಯನ್ನು ತೀರಿಸಲಿಕ್ಕೆ ಇವತ್ತೇನು ಅಧಿಕಾರಿಗಳ ಒಂದು ಸಭೆಯನ್ನು ಕರೆದಿದ್ವಿ, ಅದರ ಸಂಪೂರ್ಣವಾಗಿ ಮಾಹಿತಿ ತಗೊಂಡು ಅದರಲ್ಲೂ ಅವ್ರಿಗೆ ಬಹುಶಃ ನನ್ನ ಪ್ರಕಾರ ಕೊಳ್ಳೇಗಾಲ ತಾಲೂಕು ಏನು ವಿಧಾನಸಭಾ ನಮ್ಮ ಹನೂರು ವಿಧಾನಸಭಾ ಕ್ಷೇತ್ರ ಬರ್ತಕ್ಕಂಥ ಗ್ರಾಮಗಳು ಬಹುಶಃ ಇಲ್ಲಿ ನೀರಿನ ಅಭಾವ ಅಷ್ಟರ ಮಟ್ಟಿಗೆ ಏನು ಕೊರತೆ ಇಲ್ಲ. ಕಾರಣ ಇಲ್ಲಿ ಅಂತರ್ಜಲ ಚೆನ್ನಾಗಿದೆ, ಯಾಕೆಂದರೆ ನದಿ ಪಾ ತೀರದಲ್ಲಿ ಅಂದರೆ ಪಕ್ಕದಲ್ಲಿರ್ತಕ್ಕಂಥ ಒಂದು ಗ್ರಾಮಗಳಾದ್ರಿಂದ ಇಲ್ಲಿ ನೀರಿನ ಸಮಸ್ಯೆ ಇಲ್ಲ. ಬಟ್ ಅದೇ ನಮ್ಮ ಆ ಕಡೆ ಭಾಗಕ್ಕೆ ಹೋದರೆ ಭಾಳ ಸಮಸ್ಯೆಗಳಿದ್ದಾವೆ. ಏನೇ ಇದ್ದರೂ ಸಹ ಇಲ್ಲಿ ಒಟ್ಟಾರೆ ಎಲ್ಲರೂ ಇವತ್ತು ಅಧಿಕಾರಿಗಳು ಮತ್ತು ಇ ಒ ಮತ್ತು ತಹಶೀಲ್ದಾರು ಒಂದು ಸನ್ನದ್ಧರಾಗಿದ್ದಾರೆ ಯಾವುದೇ ಒಂದು ಪರಿಸ್ಥಿತಿನ ಎದುರಿಸಲಿಕ್ಕೆ. ಇವತ್ತು ಯಾವುದೇ ಥರದ ಸಮಸ್ಯೆ ಇಲ್ಲ ಇದುವರೆಗೂ. ಮುಂದೆ ಏನೇ ಸಮಸ್ಯೆ ಬಂದರೂ ನಿರ್ವಹಣೆ ಮಾಡಲಿಕ್ಕೆ ಸ್ವಚ್ಛತೆ ಬಗ್ಗೆ ಸಾಕಷ್ಟು ಅವರಿಗೆ ಮಾಹಿತಿ ಕೊಟ್ಟು ಅದನ್ನು ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಒಂದು ಏನು ಸ್ಟಿಪ್ಯುಲೇಟೆಡ್ ಪೀರಿಯಡ್, ಒಂದು ಪೀರಿಯಾಡಿಕಲಿ ಅಂದರೆ ಕ್ಯಾಲೆಂಡರ್ ಆಫ್ ಇವೆಂಟ್ ಮಾಡಿ ಆ ಒಂದು ಸಮಯಕ್ಕೆ ಸ್ವಚ್ಛತೆ ಮಾಡ್ತಕ್ಕಂಥ ಒಂದು ಕೆಲಸನ ನಾವು ಮುಂದಿನ ಒಂದು ಕಾರ್ಯಕ್ಕೆ ಕಾರ್ಯಪ್ರವೃತ್ತರಾಗಬೇಕಂತೇಳಿ ಹಿಂದೆ ಎಲ್ಲ ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಅದನ್ನು ವೈಜ್ಞಾನಿಕವಾಗಿ ವಿತ್ ಜಿ ಪಿ ಎಸ್ ಫೋಟೋ ಮತ್ತು ವಿಡಿಯೋ ಅಪ್ಲೋಡ್ ಆಗಬೇಕು. ಮತ್ತು ಜನರಿಗೆ ನೆಕ್ಸ್ಟ್ ಯಾವಾಗ ಕ್ಲೀನ್ ಮಾಡ್ತೀವಿ ಅಂತ ಒಂದು awareness ಬರ್ತಕ್ಕಂಥ ಒಂದು ಇಷ್ಟು ಒಂದು ಕೆಲಸಗಳು ಅಲ್ಲಿ ಆದಾಗ ನಮಗೆ ಎಲ್ಲೋ ಒಂದು ಕಡೆ ಒಂದು ಫಾಲೋ ಅಪ್ ಮಾಡೋಕ್ಕಾಗ್ಬೋದು. ಮತ್ತು ಯಾರು ಏನು ಮಾಡ್ತಾರೆ ಅನ್ನೋ ಒಂದಕ್ಕೆ ಒಂದು ನಿರ್ದಿಷ್ಟವಾದ ಒಂದು ಕೆಲಸಗಳು ಆಗ್ತ ಆಗೋದಕ್ಕೆ ಎಲ್ಲೋ ಒಂದು ಫಾಲೋ ಅಪ್ಪಿಗೆ ಒಂದು ಒಳಿತಾಗತ್ತೆ. ಹಾಗಾಗಿ ಇಂಥ ಒಂದು ಕೆಲಸಗಳಿಗೆ ಒಟ್ಟಾರೆ ತೊಂಬೆಗಳು ಮತ್ತು ಜಾನುವಾರುಗಳು ಕೂಡಿರ್ತಕ್ಕಂಥ ಏನು ತೊಟ್ಟಿಗಳಿದ್ದಾವೆ ಅವಷ್ಟು ಅಷ್ಟೂ ಸ್ವಚ್ಛತಾನ ಈ ತ ಕೂಡಲೇ ನೆಕ್ಸ್ಟ್ ಒಂದು ಹದಿನೈದು ದಿನದಲ್ಲಿ, ಹತ್ತು ಹದಿನೈದು ದಿನದಲ್ಲಿ ಅದು ಸಂಪೂರ್ಣ ಒಂಬತ್ತು ಪಂಚಾಯತಿ ವ್ಯಾಪ್ತಿಗೆ ಮಾಡಬೇಕಂತೇಳಿ ಈಗಾಗಲೇ ತಾಕೀತು ಮಾಡಿದ್ದೀವಿ. ಅದನ್ನು ಅದೇ ರೀತಿ ನೀರನ್ನು ಸಹ ಟೆಸ್ಟ್ ಮಾಡಿ ಲ್ಯಾಬ್ರೇಟ್ರಿಗೆ ಕಳಿಸಿ ಎಲ್ಲೂ ಸಾಂಕ್ರಾಮಿಕ ರೋಗಗಳು ಅಥವಾ ಎಕ್ಸಿ ಸ್ವಚ್ಛತೆ ಇದ್ದರೆ ಎಲ್ಲೂ ರೋಗ ಹರಡಲ್ಲ. ಸೊ ಆ ಕಾರಣಕ್ಕೆ ಮುಂಜಾಗ್ರತೆ ಕ್ರಮನೇ ಒಳ್ಳೆಯದು ಅಂತ ಒಂದು ಭಾವ ದಂಡ ಮಾನದಂಡ ಇಟ್ಕೊಂಡು ಮುಂದಿನ ಒಂದು ಇವತ್ತು ಏನು ಬರ ಅಂತ ಅಂಥ ಪರಿಸ್ಥಿತಿ ಬಂದರೆ ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಎಲ್ಲ ಒಂದು ಒಟ್ಟಾರೆ ಒಂದು ಮಾಹಿತಿ ತಗೊಂಡು ಏನು ಸಲಹೆ ಸೂಚನೆಗಳು ಕೊಡಬೇಕು ಅದನ್ನೆಲ್ಲ ಕೊಟ್ಟಿರ್ತಕ್ಕಂಥ ಒಂದು ಮೀಟಿಂಗ್ ಆಗಿದೆ. ಹಾಗಾಗಿ ಒಳ್ಳೆಯ ಒಂದು ಮೀಟಿಂಗ್ ಇವತ್ತು ನಾವು ಮಾಡಿದ್ದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆಲ್ಲ ಮಾಹಿತಿ ತಿಳಿಸ್ತಕ್ಕಂಥದ್ದು.